ನಾವು ಹಲವು ದಿನಗಳಿಂದ ವರ್ಕರ್ಸ್ ಪಾರ್ಟಿ ಜೊತೆಗೆ ನಾವು ಮತ್ತು ಈಗಲೇ ಹ್ಯೂಮನ್ ರೈಟ್ಸ್ ಟೀಮು ನಾವು ಸರ್ಕಾರಕ್ಕೆ ಗೂಗಲ್ ಪೇ, ಫೋನ್ ಪೇ, ಅಮೆಜಾನ್ ಪೇ ಸರ್ಕಾರದ ಎಲ್ಲಾ ಕಚೇರಿಗಳಲ್ಲಿ, ದೇವಸ್ಥಾನಗಳಲ್ಲಿ ಯಾಕಿಲ್ಲ ಅಂತ ಪ್ರಶ್ನೆ ಮಾಡಿದ್ವಿ. ಆ ಪ್ರಶ್ನೆಯ ಪ್ರತಿಫಲ ಏನಕ್ಕೋಸ್ಕರ ಅಂತ ನಿಮ್ಗೆ ಯಾರಾದ್ರೂ ಗೊತ್ತಾ? ನಾವು ಪ್ರಶ್ನೆ ಮಾಡೋದಲ್ಲದೆ ಬೇರೆಯವ್ರಿಗೂ ಪ್ರಶ್ನೆ ಮಾಡೋದನ್ನ ಫಾಲೋ ಅಪ್ ಮಾಡಿಸಿದ್ವಿ. ಈಗ ಅದರ ಪರಿಣಾಮ ಕೆಲವು ಸರ್ಕಾರದ ಕೆಲವು ಕಚೇರಿಗಳಲ್ಲಿ ಹಾಗೂ ಬಸ್ಗಳಲ್ಲಿ, ದೇವಸ್ಥಾನಗಳಲ್ಲಿ ಕೆಲವು ಈಗಲೂ ಸಹ ಗೂಗಲ್ ಪೇ, ಫೋನ್ ಪೇ ಬಂದಿದೆ. ಬಟ್ ಇನ್ನೂ ಇನ್ನೂ ಕೆಲವು ಕಡೆ ಬಂದಿಲ್ಲ. ಅದು ಏನಕ್ಕೆ ಅಂತ ನಿಮ್ಗೆ ಯಾರಿಗಾದ್ರು ಗೊತ್ತಾ?
ಕ್ಯೂ ಅಲ್ಲಿ ನಿಂತ್ರೆ ದುಡ್ಡು, ವಿ ಐ ಪಿ ದರ್ಶನಕ್ಕೆ ದುಡ್ಡು, ದೇವ್ರ ಫೋಟೋಗೂ ದುಡ್ಡು, ಪೂಜೆ ಪುನಸ್ಕಾರ, ಆರತಿ, ಅಭಿಷೇಕ, ಪ್ರಸಾದ ಪ್ರತಿಯೊಂದಕ್ಕೂ ದುಡ್ಡೆ. ಡಿಸೈನ್ ಡಿಸೈನ್ ರೇಟ್ ಫಿಕ್ಸ್ ಮಾಡಿ ಇಟ್ಟಿದ್ದಾರೆ. ಇದನ್ನ ಸೇವೆ ಅನ್ನೋ ಬದಲು ದಂಧೆ ಅನ್ಬೋದು.
ನಮ್ ತಾಯಿ ದಿನ ದೇಶ ದೇಶ ಅಂತ ಬಡ್ಕೊಳ್ಳೋಳ್, ನನ್ ತಲೆಗೆ ಹೋಗ್ಲಿಲ್ಲ. ಏನ್ ಸಿಂಪಲ್ ಆಗಿ ಅರ್ಥ ಮಾಡಿಸ್ಬಿಟ್ಟು ನೀನು.